ದಿನೇ ದಿನೇ ರೋಚಕ ತಿರುವು ಕೊಡ್ತಾ ಇದ್ದಾರೆ ಅಗ್ನಿಸಾಕ್ಷಿ ಧಾರಾವಾಹಿಯಲ್ಲಿ. ಹೌದು ಫ್ರೆಂಡ್ಸ್, ಸನ್ನಿಧಿ ಮಾಡಿದ ಬಲೆಯಲ್ಲಿ ಸನ್ನಿಧನೇ ಬಿದ್ದಾಳೆ. ಏನಿದು ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಮಾಹಿತಿ ಇದೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮುಂಚೆ ಅಗ್ನಿಸಾಕ್ಷಿ ಧಾರಾವಾಹಿಯನ್ನು ನೀವು ಪ್ರತಿನಿತ್ಯ ನೋಡ್ತೀರಾ ಅಂದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ವಿಡಿಯೋ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನನ್ನು ಈಗಲೇ ಕ್ಲಿಕ್ ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಆಗಿ. ಪ್ರತಿನಿತ್ಯದ ವಿಡಿಯೋಸ್ಗಳನ್ನು ನೀವು ಮೊದಲು ನೋಡಬೇಕಂದ್ರೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಕೂಡ ಮರದಲ್ಲಿ ಕ್ಲಿಕ್ ಮಾಡಿ. ಸ್ನೇಹಿತರೆ, chandrika ಐಸಿಯುನಲ್ಲಿ ನಿಂತುಕೊಂಡು ಮಾತನಾಡ್ತಿದ್ದಾಳೆ. ನೀನು ಹಿಂಗೆ ಸತ್ತರೆ ನನ್ನ ಸಾಧನೆಗಳಿಗೆ ಬೆಲೆ ಇರೋದಿಲ್ಲ. ನಾನು ಎಲ್ಲಿ ಬೇಕಾದರೂ ಬದುಕ್ತೀನಿ. ನಾನು ಎಲ್ಲೂ ಏಕೆ ಹೋಗಲಿಲ್ಲ ಗೊತ್ತಾ? ನಿನ್ನ ಸೇಡಿ ತೀರಿಸಿಕೊಳ್ಳಲು ನಾನು ನಿನ್ನ ಕಷ್ಟ ಏನು ಮುಗಿದಿಲ್ಲ. ಇನ್ನು ನೀನು ಬೇಗ ಸತ್ತಾದರೆ ಎಲ್ಲರಿಗಿಂತ ನಾನು ಜಾಸ್ತಿ ದುಃಖ ಪಡ್ತೀನಿ. ನನ್ನ ಪ್ಲ್ಯಾನ್ ಪ್ರಕಾರ ಎಲ್ಲ ನಡೆಯೋದು, ನೀನು ಸಹ ನನ್ನ ಪ್ಲ್ಯಾನ್ ಪ್ರಕಾರ ಸಾಯಬೇಕು ಎಂದು ಆಸ್ಪತ್ರೆಯಲ್ಲಿ ಐಸಿಯುನಲ್ಲಿ ಸನ್ನಿಧಿ ಮುಂದೆ ಈ ಥರ ಹೇಳ್ತಾ ಇದ್ದಾಳೆ.
ಚಂದ್ರಿಕಾಳು ಸನ್ನಿಧಿಗೆ ಈ ಥರ ಹೇಳ್ತಾ ಇದ್ದಾಳೆ, ನಾನು ಬೇರೆಯವರನ್ನ ನಾನು ಕೇಳೋದಿಲ್ಲ, ನಾನು ನಿನ್ನ ನೋಡಬೇಕು ಅನ್ನಿಸ್ತು, ಅದಕ್ಕೆ ನಾನೇ ನಿನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಸನ್ನಿಧಿ. ನನ್ನ ಅರ್ಧ ಆಯಾಸ ನಿನಗೆ ಕೊಡ್ತೀನಿ, ನೀನು ಬದುಕಬೇಕು, ನನ್ನ ದ್ವೇಷ ತೀರಿಸ್ಕೋಬೇಕು ಅಂದರೆ ನೀನು ಸಾಯಲೇಬೇಕು ಸನ್ನಿಧಿ ಅಂತ chandrika ಹೇಳ್ತಾಳೆ. ನೀನು ಸಾವಿನ ಜೊತೆ ಹೋರಾಡಬೇಕು, ನೀನು ಬದುಕಲೇಬೇಕು, ನನ್ನ ಪ್ಲ್ಯಾನ್ ಪ್ರಕಾರ ಎಲ್ಲ ನಡಿಬೇಕು, ನೀನು ಬದುಕಲೇಬೇಕು ಸನ್ನಿಧಿ ಅಂತ ಅಲ್ಲಿಂದ ಹೊರಡಲಿಕ್ಕೆ ಸಿದ್ಧವಾಗ್ತಾಳೆ chandrika. ಹೌದು ಫ್ರೆಂಡ್ಸ್, ಅಷ್ಟರಲ್ಲಿ ಸನ್ನಿಧಿ ಎಚ್ಚರವಾಗಿ ಚಿಟಿಕೆ ಹೊಡೆದು ಚಂದ್ರಿಕಾಳನ್ನ ಕರೀತಾಳೆ.
ಚಿಟಿಕೆ ಹೊಡೆದು ಸನ್ನಿಧಿ ತನ್ನನ್ನು ಕರೆದು ನೋಡಿ ಫುಲ್ ಶಾಕ್ ಆಗ್ತಾಳೆ ಫ್ರೆಂಡ್ಸ್. ಮಲಗಿರೋಳು ಹೇಗಪ್ಪ ಇಷ್ಟು ಬೇಗ ಎಚ್ಚರಿಕೆ ಆದ್ಲು, ಚಿಟಿಕೆ ಹೊಡೆದು ಕರೆದಲ್ಲ ಅಂತೇಳಿ ಫುಲ್ ಶಾಕ್ ಆಗ್ತಾಳೆ chandrika.
ಇತ್ತ ತನು ಚಂದ್ರಿಕಾಕ್ಕ ಇಷ್ಟು ಸಮಯವಾದರೂ ಯಾಕೆ ಬರಲಿಲ್ಲ ಎಂದು ಅವಳೇ I C U ಹತ್ರ ಹೋಗ್ತಾಳೆ. ಅಷ್ಟರೊಳಗೆ ಅಖಿಲ್ ಮತ್ತು ಅಂಜಲಿ, ಹೋಗಬೇಡ ತನು, ಅವರು ಇನ್ನೂ ಸ್ವಲ್ಪ ಹೊತ್ತು ಮಾತನಾಡಲಿ, ಒಳಗೆ ಯಾರಿದ್ದಾರೆ ಅಂತ ನಮಗೆ ಚೆನ್ನಾಗೇ ಗೊತ್ತು, ನಾವು ಇಷ್ಟು ತನಕ ನಾಟಕವಾಡಿದ್ವಿ ಅಂತ ಅಖಿಲ್ ಮತ್ತು ಅಂಜಲಿ ತನುಗೆ ಹೇಳ್ತಾರೆ.
ಈ ಥರ ಅಖಿಲ್ ಮತ್ತು ಅಂಜಲಿ ಹೇಳಿದಾಗ ತನು ಫುಲ್ ಗಾಬರಿ ಆಗ್ತಾಳೆ ಫ್ರೆಂಡ್ಸ್. ನಾನು ತಗ್ಲಾಕೊಂಡ ಅಂತ ಫುಲ್ ಶಾಕ್ ಆಗ್ತಾಳೆ
ತನು. ಇತ್ತ ಸನ್ನಿಧಿ, ನೀನು ಬಂದೇ ಬರ್ತೀಯ ಅಂತ ನಂಗೆ ಚೆನ್ನಾಗಿ ಗೊತ್ತಿತ್ತು, ನಿನ್ನ ಅಹಂಕಾರ ನಿನ್ನನ್ನು ಕರೆದುಕೊಂಡು ಬಂದಿದೆ, ನಿನ್ನ ಮೋಸದ ಬದುಕು ಇಲ್ಲಿಗೆ ಕೊನೆಯಾಗಲಿ, ಈಗಲಾದರೂ ಹೇಳು ನನ್ನ ಸಿದ್ಧಾರ್ಥ ಎಲ್ಲಿದ್ದಾನೆ ಅಂತ ಸನ್ನಿಧಿ chandrika ಅರ್ಥ ಕೇಳ್ತಾಳೆ. ಆದರೆ chandrika, ನೀನು ಈ ಥರ ನಾಟಕ ಆಡಬಾರ್ದಿತ್ತು, ನಿನ್ನ ಸಿದ್ಧಾರ್ಥನ ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾಳೆ. ಅವನ ಕತೆ ಮುಗೀತು ಅನ್ಕೋ, ನನಗೆ ಈ ಥರ ನಾಟಕವಾಡಿ ನನಗೆ ಚಳ್ಳೆ ಹಣ್ಣು ತಿನ್ನಿಸ್ತೀಯ. ಹೊರಗೆ ಬಂದಾಗ ಅಖಿಲ್ ಸಿದ್ಧಾರ್ಥ್ ಬಗ್ಗೆ ಕೇಳಿದರೂ ಒಂದು ಮಾತು ಕೂಡ ಆಡೋದಿಲ್ಲ chandrika. ಇತ್ತ ಪೊಲೀಸರು ಆಸ್ಪತ್ರೆಗೆ ಬರ್ತಾರೆ, ನಂತರ ಮಾಯ ಕೂಡ ಬರ್ತಾರೆ. ಈಗ ಪೊಲೀಸರು ಏನಾದರೂ ಈ ಹೊಸ ಮಾಸ್ಟರ್ ಪ್ಲ್ಯಾನ್ ಮಾಡಿ ಎಸ್ಕೇಪ್ ಆಗ್ತಾಳ chandrika, ಇಲ್ಲ ಸನ್ನಿಧಿ ಹೆಣದ ಬಲಿಗೆ ಸನ್ನಿಧಿನೇ ಬೀಳ್ತಾಳ ಎಂಬುದನ್ನು ನಾವು ಕಾದು ನೋಡಬೇಕಾಗಿದೆ ಫ್ರೆಂಡ್ಸ್. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಒಂದು ವಿಡಿಯೋವನ್ನು ದಯವಿಟ್ಟು ಎಲ್ಲ ಕಡೆ ಈಗಲೇ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ಗೆ ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ವಿಡಿಯೋಸ್ಗಳಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಸಿ ಟಿ ವಿ ಕರ್ನಾಟಕ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.